ಹಠ ಮಾಡಿ Shobha arandlaje ಮತ್ತು ಬಸವರಾಜ Bommayi ಅವರಿಗೆ ಟಿಕೆಟ್ ಕೊಡಿಸಿದಂತಹ BS ಯಡಿಯೂರಪ್ಪನವರಿಗೆ ನನ್ನ ಮಗನಿಗೆ ಟಿಕೆಟ್ ಕೊಡಿಸೋದು ಕಷ್ಟವಾಗಿತ್ತಾ ಅಂತ KS Eshwarappa ನವರು ಪ್ರಶ್ನೆ ಮಾಡಿದ್ದಾರೆ. ಸುದ್ದಿಗಾರರ ಜೊತೆಗೆ ಮಾತನಾಡಿದಂತಹ ಅವರು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಎಲ್ಲಿ ನೋಡಿದ್ರಲ್ಲಿ KS Eshwarappa ನವರು ಸಿಡಿ ಸಿಡಿ ಅನ್ಕೊಂಡು ಓಡಾಡ್ತಾ ಇದ್ದಾರೆ. ಇನ್ನು ಬಂಡಾಯದ ಬಗ್ಗೆ ಕೇಳಿದ್ರೆ ಮಾತ್ರ ಅದ್ರ ಬಗ್ಗೆ ಉತ್ತರ ಕೊಡ್ತಾ ಇಲ್ಲ ಸ್ಪಷ್ಟವಾಗಿ. ಅದನ್ನ ನೋಡೋಣ, ಬೆಂಬಲಿಗರ ಜೊತೆಗೆ ಮಾತಾಡ್ಬೇಕು, ಕಾರ್ಯಕರ್ತರ ಜೊತೆಗೆ ಮಾತಾಡ್ಬೇಕು, ಚರ್ಚೆ ನಡೆಸಬೇಕು, ಸಭೆ ನಡೆಸಬೇಕು ಅಂತ ಗಾಳಿಯಲ್ಲೇ ಉತ್ತರವನ್ನ ಹಾರಿಸ್ತಾ ಇದ್ದಾರೆ. ಆದ್ರೆ ಅವರ ಕಡೆಯಿಂದ ಬಂಡಾಯದ ಎಚ್ಚರಿಕೆ ಹೋಗಿದ್ದಂತೂ ಸುಳ್ಳಲ್ಲ. ಇನ್ನು Shobha arandlaje ಟಿಕೆಟ್ ಕೊಡ್ಸಕ್ಕಾಗತ್ತೆ, ಅವ್ರ ವಿರುದ್ಧ ಅಷ್ಟೊಂದು ಜನ ಗೋ ಬ್ಯಾಕ್ ಶೋಭಾ ಅನ್ನುವಂತಹ ಅಭಿಯಾನವನ್ನ ನಡೆಸಿದ್ರು, ಅಷ್ಟೊಂದು ವಿರೋಧಗಳನ್ನ ವ್ಯಕ್ತಪಡಿಸಿದ್ರು. ಇನ್ನು ಬಸವರಾಜ Bommayi ಅವ್ರಿಗೂ ಕೂಡ ಬೇರೆ ಕ್ಷೇತ್ರಗಳಿಗೆ ಕೊಡಬಹುದಾಗಿತ್ತು, ಆದ್ರೆ ಹಾವೇರಿಯನ್ನೇ ಆರಿಸ್ಕೊಂಡು ಕೊಟ್ಟಿರುವಂತದ್ದು. ಹೀಗಾಗಿ ಅವರಿಬ್ಬರಿಗೂ ಟಿಕೆಟ್ ಕೊಡ್ಸಕ್ಕಾಗತ್ತೆ, ಆದ್ರೆ ನನ್ನ ಮಗನಿಗೆ ಕೊಡ್ಸಕ್ಕಾಗಿಲ್ಲ ಅಂತ KS Eshwarappa ನವರು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ BSY ವಿರುದ್ಧ.